ಬಂಟ್ವಾಳದ ಘಟನೆ, ಅಬ್ದುಲ್ ಶವ ಶವಯಾತ್ರೆ ಸಂದರ್ಭದಲ್ಲಿ ಯಾವ ರೀತಿ ಗದ್ದಲ ಗಲಾಟೆಗಳಾಗಿದೆ ಅದನ್ನು ನಾವು ನಿಮಗೆ ತೋರಿಸಿದ್ವಿ. ಈಗ ಯಾರ್ಯಾರು ಗದ್ದಲ ಗಲಾಟೆಯಲ್ಲಿ ನಿರತರಾಗಿದ್ದರು ಅವರೆಲ್ಲ ವಿಡಿಯೋ ಸಿಕ್ಕಿವೆ. ಪೊಲೀಸರು ಏನು ಕ್ರಮ ತಗೊಳ್ತಾರೆ ನೋಡಬೇಕು. ನೋಡಿ, ಏನಾದರೂ ಘಟನಾವಳಿಗಳಾದಂಥ ಸಂದರ್ಭದಲ್ಲಿ ಜನ ಸೇರ್ತಾರೆ ನಿಜ. ಈ ರೀತಿ ಕೊಲೆಗಳಾದಂಥ ಸಂದರ್ಭದಲ್ಲಿ ಯಾರೂ ಕೂಡ ಅದನ್ನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ಒಪ್ಕೋತೀನಿ. ಅದನ್ನೇ ಒಂದು ಕಾರಣ ಮಾಡಿಕೊಂಡು ಗದ್ದಲ ಗಲಾಟೆಗಳು ಬಿಟ್ಟರೆ ಗತಿ ಏನು? ಯಾರು ಸತ್ತರೂ ಅಷ್ಟೇನೆ, ಹಿಂದೂ ಯುವಕರು ಸತ್ತರೂ ಅಷ್ಟೇ ಅಷ್ಟೇನೆ, ಮುಸ್ಲಿಂ ಯುವಕರು ಸತ್ತರೂ ಕೂಡ ಅಷ್ಟೇನೆ. ಅಂಗಡಿಗಳನ್ನು ಟಾರ್ಗೆಟ್ ಮಾಡಿಬಿಟ್ರೆ, ಗದ್ದಲ ಗಲಾಟೆಗಳು ಮಾಡಿಬಿಟ್ರೆ, ಕಲ್ಲು ತಗೊಂಡು ಹೊಡೆಯೋದು, ಬಸ್ಗಳ ಗಾಜುಗಳನ್ನು ಪುಡಿ ಪುಡಿ ಮಾಡೋದು, ವಾಹನಗಳನ್ನು ಜಖಂ ಮಾಡೋದು. ನೋಡಿ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಯೂಮಿನಿಯಂ ಅಂಗಡಿ ಮೇಲೆ ಕಲ್ಲೆಸೆದಿದ್ದಾರೆ ಯುವಕರು.
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
ಹಿಂಗಾಗಿನೇ ಗೊತ್ತಿತ್ತು ಪೊಲೀಸರಿಗೆ, ಬೇರೆ ಬೇರೆ ಜಿಲ್ಲೆಗಳಿಂದ ಪೊಲೀಸರನ್ನು ಕರೆಸಿದ್ರು, ವ್ಯಾಪಕ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಿದ್ರು, ಎಲ್ಲೂ ಕೂಡ ಇಂಥ ಅಹಿತಕರ ಘಟನಾವಳಿಗಳಾಗಬಾರದು ಅನ್ನುವಂಥ ಕಾರಣಕ್ಕೆ. ಆದರೆ ಇವ್ರನ್ನ ಅವಾಯ್ಡ್ ಮಾಡೋಕ್ಕೆ ಸಾಧ್ಯನಾ? ಏನು ಪೊಲೀಸರು ವಾಹನ ಬಂದರೂ ಅಷ್ಟನ್ನೇ, ಸೈರನ್ ಸದ್ದಿದ್ದರೂ ಅಷ್ಟನ್ನೇ. ತಕ್ಷಣದಲ್ಲಿ ವಾಹನದಲ್ಲಿ ಸೈರನ್ ಹಾಕಿ ನಾವು ಎಚ್ಚರಿಕೆ ಕೊಟ್ಟರು, ಆದರೂ ಕೂಡ ಹ್ಞೂ ಹ್ಞೂ ಯಾಕಂದರೆ ಈ ರೀತಿ ಕೋಪ ತಾಪಗಳನ್ನು ತಲೆಗೇರಿಸ್ಕೊಂಡಂಥವ್ರು ಏನು ಮಾಡ್ತಾರೆ ಹೇಳಿ? ದುರ್ಗಾಂಬ ಬಸ್ಸನ್ನು ನಾವು ತೋರಿಸ್ತಾ ಇದ್ದೀವಿ. ಬಸ್ ಮೇಲೆ ಕಲ್ಲೆಸೆದಿದ್ದಾರೆ, ಗದ್ದಲ ಗಲಾಟೆಗಳಾಗಿದೆ, ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಹೀಗಾಗಿನೇ ಈ ಶವಯಾತ್ರೆ ಜೊತೆಗೇನು ಅಂದರೆ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಂಡಿದ್ರು. ಯಾವುದೇ ಕಾರಣಕ್ಕೂ ಅಹಿತಕರ ಘಟನಾವಳಿಗಳು ನಡೀಬಾರದು, ಹೀಗಾಗಿ ವ್ಯಾಪಕ ಕಟ್ಟೆಚ್ಚರವನ್ನು ವಹಿಸಲಾಗಿತ್ತು. ಇಷ್ಟೆಲ್ಲ ಆದರೂ ಕೂಡ ಗದ್ದಲ ಗಲಾಟೆಗಳಾಗಿದೆ. ನಾಳೆ ಸಂಜೆ ಆರು ಗಂಟೆ ತನಕ ಕೂಡ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಈ ನಿಷೇಧಾಜ್ಞೆ ಜಾರಿ ಇರುತ್ತೆ. ನಾವು ನೋಡ್ತಾ ಇದ್ದೀವಿ ಎಲ್ಲೆಡೆ ವ್ಯಾಪಕ ಬಂದೋಬಸ್ತ್ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯುವಕರು ಯಾವ ರೀತಿ ಕಲ್ಲೆಸೆದ್ರು ಸ್ಕ್ರೀನ್ನ ಎಡಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಸ್ಕ್ರೀನ್ನ ಬಲಭಾಗದಲ್ಲಿ ನೋಡ್ತಾ ಇದ್ದೀರಿ. ಪೊಲೀಸರು ತೀವ್ರ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ನೋಡಿ, ಈ ಕೋಮುಗಲಭೆ ಅನ್ನುವಂಥದ್ದು ಇದೆಯಲ್ಲ, ಒಂದು ಮೂಲೆಯಿಂದ ಶುರುವಾಯಿತು ಅಂತಂದರೆ ಅದು ಊರು ತುಂಬ ಹರಡಿಬಿಡುತ್ತೆ. ಅದಾದಮೇಲೆ ಜಿಲ್ಲೆ ಜಿಲ್ಲೆಗಳನ್ನು ವ್ಯಾಪಿಸುತ್ತೆ. ಅದಾದಮೇಲೆ ಏನು ಅಂತಂದರೆ ಇಡೀ ರಾಜ್ಯವನ್ನು ವ್ಯಾಪಿಸ್ಕೊಂಡ್ರೂ ಕೂಡ ಅಚ್ಚರಿ ಇಲ್ಲ. ನಾವು ನೋಡಿದ್ದೀವಿ ಹಿಂದೆಲ್ಲ.
ಹಿಂಗಾದಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ಇವರನ್ನ ಸರಿ ಮಾಡಬೇಕು. ಜೊತೆಗೇನು ಅಂದರೆ ಬರೀ ಪೊಲೀಸರ ಕೆಲಸ ಅಲ್ಲ ಇದು, ಧರ್ಮ ಧರ್ಮದ ನಾಯಕರುಗಳು ಸೇರ್ಕೋಬೇಕು, ಸಭೆ ಮಾಡಬೇಕು, ಶಾಂತಿ ಸಭೆ ಮಾಡಬೇಕು, ಮುಖಂಡರನ್ನು ಕರೆಸಬೇಕು, ಬುದ್ಧಿವಾದ ಹೇಳಬೇಕು. ಆಗಿದ್ದ ಘಟನೆ ಆಗೋಯ್ತು, ಮತ್ತಿನ್ನಷ್ಟು ಹೆಣಗಳು ಬೀಳೋದು ಬೇಡ, ಅಶಾಂತಿ ನೆಲೆಗೊಳ್ಳುವಂಥದ್ದು ಬೇಡ, ಇಲ್ಲಿಲ್ಲೇ ಸರಿ ಮಾಡೋಣ ನಾವು. ಈ ರೀತಿ ಮೀಟಿಂಗ್ಗಳಾಗಬೇಕು, ಸಮಾಜಕ್ಕೆ ಸಂದೇಶ ಹೋಗಬೇಕು, ಆವಾಗ ಮಾತ್ರ ಸರಿಯಾಗತ್ತೆ. ಇಲ್ಲ ಅಂತಂದರೆ ಈ ಆಕ್ರೋಶ ಇದ್ದೇ ಇರುತ್ತೆ.